Swara Vahini ಗೆ ಸ್ವಾಗತ. ಸ್ಫೂರ್ತಿಯ ಹೊಂಬೆಳಕು. ಟೀಕಿಸುವ ಅಭ್ಯಾಸ. ಇತರರನ್ನು ಟೀಕಿಸುವ ಅಭ್ಯಾಸ ಮನುಷ್ಯನನ್ನು ಬಡತನದತ್ತ ನೂಕುತ್ತದೆ. ಹಣದ ಬಗ್ಗೆ ಅಹಂಕಾರ. ಹಣ ಆಶೀರ್ವಾದದ ಬಗ್ಗೆ ಹೆಚ್ಚು ಜಂಬ ಕೊಚ್ಚಿಕೊಂಡಲ್ಲಿ ಗಳಿಸಿದ ಸಂಪತ್ತು ಹೆಚ್ಚು ದಿನ ಉಳಿಯುವುದಿಲ್ಲ. ಕೊಳಕು ಬಟ್ಟೆ ಧರಿಸುವುದು. ವ್ಯಕ್ತಿ ದೈಹಿಕ ಮತ್ತು ಮಾನಸಿಕ ಸ್ವಚ್ಛತೆ ಹೆಚ್ಚು ಮಹತ್ವವನ್ನು ನೀಡಬೇಕು. ಕೊಳಕು ಬಟ್ಟೆ ಧರಿಸಿದ್ದಲ್ಲಿ ಶ್ರೀಮಂತ ಕೂಡ ಬಡವನಾಗಬಹುದು. ರಾತ್ರಿ ತಡವಾಗಿ ಮಲಗುವುದು. ತಡವಾಗಿ ಮಲಗಿ ಬೆಳಗ್ಗೆ ತಡವಾಗಿ ಏಳುವುದು ನಮ್ಮ ಪ್ರಗತಿಗೆ ಅಡ್ಡಿಯಾಗುತ್ತದೆ. ಕೆಲಸದಲ್ಲಿ ಶ್ರಮ ಹಾಕದಿರುವುದು. ಕಠಿಣ ಪರಿಶ್ರಮ ವಹಿಸದಿದ್ದರೆ ಹಣದ ಕೊರತೆಯನ್ನು ಎದುರಿಸಬೇಕಾಗುತ್ತದೆ. ಗರುಡ ಪುರಾಣ ಹೇಳಿದಂತೆ ಈ ಅಭ್ಯಾಸಗಳು ಇದ್ದರೆ ದಾರಿದ್ರ್ಯ. ಹಾಗಾಗಿ ಈ ಅಭ್ಯಾಸಗಳು ಇದ್ದರೆ ಇಂದೇ ತ್ಯಜಿಸಿ. ನಮ್ಮ ಸ್ವರವಾಹಿನಿಗೆ ಸಬ್ಸ್ಕ್ರೈಬ್ ಆಗದಿದ್ದಲ್ಲಿ ಸಬ್ಸ್ಕ್ರೈಬ್ ಆಗಿ ಸಹಕರಿಸಿ.